ನಾನು ಯಾವುದನ್ನು ಮಾಡಬಲ್ಲೇನು ಅನ್ನುವ ಅರಿವು ನಮಗೆ ಮೊದಲಿರಬೇಕು ಅಲ್ವಾ? ಇಲ್ಲಾಂದರೆ ಒಂದು ಆನೆಯನ್ನು ತಗೊಂಡು ಬಂದು ಮರ ಹತ್ತು ಅನ್ನಂಗಾಗುತ್ತೆ. ಕೋತಿಗೆ ಮರ ಹತ್ತು ಅಂದರೆ ಹತ್ತುತ್ತೆ, ಆನೆಯನ್ನು ಕರ್ಕೊಂಡು ಬಂದು ಮರ ಹತ್ತು ಅಂದರೆ, ಅಥವಾ ಕೋತಿಯನ್ನು ಕರ್ಕೊಂಡು ಹೋಗಿ ಈಜು ಅಂದರೆ, ಅಥವಾ ಮೀನನ್ನು ಕರ್ಕೊಂಡು ಬಂದು ಮರದಲ್ಲಿ ಗೂಡು ಕಟ್ಟು ಅಂದರೆ, ಅವುಗವುಗಳ ಶಕ್ತಿ, ಮೀನಿನ ಶಕ್ತಿ ನೀರಿನಲ್ಲಿ, ಕೋತಿಯ ಶಕ್ತಿ ಮರದ ಮೇಲೆ, ಆನೆಯ ಶಕ್ತಿ ದಿಬ್ಬದಲ್ಲಿ, ಹೀಗೆ ಎಲ್ಲರ ಶಕ್ತಿಯೂ ಇದ್ದೇ ಇದೆ. ಆದರೆ ಅವುಗಳಿಗೊಂದು ಜಾಗ ಇದೆ, ಅಲ್ಲಿ ಹೋಗಿ ಅವರು ಪ್ರ ಶ್ರಮ ಪಟ್ಟರೆ ಅವರಲ್ಲಿ ಲೆಜೆಂಡ್ ಆಗ್ತಾರೆ. ಸಚಿನ್ ತೆಂಡೂಲ್ಕರ್ ಹತ್ತನೇ ಕ್ಲಾಸ್ ಪಾಸ್ ಆಗಲಿಲ್ಲ, ಅಥವಾ ಆತ ಹೈಸ್ಕೂಲನ್ನು ಕಂಪ್ಲೀಟ್ ಮಾಡಲಿಲ್ಲ, ಹಾಗಂತ ಆತ ದಡ್ಡ ದಡ್ಡ ವಿದ್ಯಾರ್ಥಿನ ಅಲ್ಲ. ಶೈಕ್ಷಣಿಕ ದೃಷ್ಟಿಯಿಂದ ಆತ ದಡ್ಡ ಇರ್ಬೋದು, ಆದರೆ ಸಚಿನ್ ತೆಂಡೂಲ್ಕರನ್ನು ಆ ಮಹಾನುಭಾವರು ತಾವು ಎಲ್ಲಿ ಕೋಚಿಂಗ್ಗೆ ಸೇರಿಕೊಂಡ್ರು ಅಥವಾ ಒಬ್ಬರು ಗುರುಗಳನ್ನು ಹಿಡಿದ್ರು, ನಾನು ಇದರಲ್ಲಿ ಸಾಧನೆ ಮಾಡಬಲ್ಲೆ ಅಥವಾ ನನ್ನ ಕ್ಷೇತ್ರ ಇದು, ಹೀಗೆ ನಾನು ಎಲ್ಲಿ ಯೋಗ್ಯನು ಅಂತ ಮೊದಲು ಕಂಡಿಡ್ಕೊಳ್ಳೋದು ಬಹಳ ಮುಖ್ಯ. ಎಷ್ಟೋ ವಿದ್ಯಾರ್ಥಿಗಳು ಸುಮ್ಮನೆ ಅವರು ಹೆಚ್ಚು ಕಡಿಮೆ ಜೀವನ ಪೂರ್ತಿ ಟ್ರೈ ಮಾಡ್ತಲೇ ಇರ್ತಾರೆ. ಒಂದು ಸರ್ಕಾರಿ ನೌಕರಿಯನ್ನು ತೆಗೆದುಕೊಳ್ಬೇಕು ಅಂತ ಅಂದುಕೊಳ್ಳೋದು ತಪ್ಪ? ಖಂಡಿತ ತಪ್ಪಲ್ಲ. ಆದರೆ ನೀವು ಪ್ರಯತ್ನ ಮಾಡ್ತಾ ಇದ್ದೀರಾ, ನಿಮ್ಮ ಜೊತೆ ಇರೋರೆಲ್ಲ ಎಕ್ಸಾಮ್ ಬರೆದ್ರು, ಕೆಲಸ ತಗೊಂಡ್ರು, ಎಲ್ಲ ಡ್ಯೂಟಿಗೆ ಜಾಯಿನ್ ಆದರು, ಯಾಕಪ್ಪ ನನಗೆ ಎಲ್ಲಿ ಎಲ್ಲೂ ಕೂಡ ನನ್ನ ನನಗೆ ಸಕ್ಸಸ್ಸೇ ಸಿಗ್ತಾ ಇಲ್ಲ, ಅಥವಾ ನನಗೆ ಗೌರ್ಮೆಂಟ್ ಜಾಬ್ ಸಿಗ್ತಾ ಇಲ್ಲ, ನೌಕರಿ ಸಿಗದೆ ಹೋದರೆ ನನ್ನ ಜೀವನ ಏನು ಎತ್ತ, ಇಷ್ಟೆಲ್ಲ ಯೋಚನೆ ಮಾಡಿಕೊಂಡು ಎಷ್ಟೋ ಜನ ಈ ಕಡೆ ನೌಕರಿಗೆ ಪಾಪ ಪ್ರಾಮಾಣಿಕ ಪ್ರಯತ್ನ ಮಾಡಿದ್ರು ಹೌದು, ಏನೋ ಆಗಲಿಲ್ಲ. ಅಂದರೆ ನನಗೆ ನೌಕರಿ ಸಿಕ್ಕರೆ ಮಾತ್ರ ನಾನು ಬದುಕ್ತೀನಿ, ಇಲ್ಲಾಂದರೆ ನಾನು ಬದುಕಲಿಕ್ಕಿಲ್ಲ. ಯಾಕಂದರೆ ನಾನು ನೌಕರಿಗೆ ಪ್ರಯತ್ನ ಮಾಡ್ತಿದ್ದೀನಿ, ನಾನು ತಗೊಂಡೇ ತಗೊಳ್ತೀನಿ ಅನ್ನುವ ಯಾವ ವಿಶ್ವಾಸ ಇವನು ಒಳಗಡೆ ಇರಬೇಕಿತ್ತೋ ಅದನ್ನು ಊರಿಗೆಲ್ಲ ಹೇಳ್ಕೊಂಬಂದ್ಬಿಟ್ಟಿರ್ತಾನೆ ಮೊದಲೇ. ಏಯ್ ನಾನು I A S ಓದ್ತಾ ಇದ್ದೀನಿ, ಏ ನಾನು ಅದನ್ನು ಓದ್ತಾ ಇದ್ದೀನಿ. ಅಂದರೆ ಕೆಲಸ ಸಾಧನೆಯಾಗುವ ಮುನ್ನವೇ ಅದನ್ನು ಡಂಗೂರ ಹೊಡ್ಕೊಂಡು ಬಂದಾಗ ಆಗುವಂತಹ ಎಡವಟ್ಟುಗಳೇ ಇವು. ಕೆಲಸವಾಗುವ ಮುನ್ನ ಹೇಳ್ಕೊಂಡು ಬಂದಾಗ ಏನಾಗುತ್ತೆ, ಒಂದೋ ನೀವು ಹೇಳ್ದಂಗೆ ಆಯಿತೋ ಗೆದ್ಕೊಂಡ್ರಿ, ಆಗಲಿಲ್ವೋ ಅಲ್ಲಿಂದ ನಿಮ್ಮನ್ನು ಜನ ಚುಚ್ಚು ಚುಚ್ಚಿ ಮಾತಾಡಲಿಕ್ಕೆ, ತುಚ್ಛವಾಗಿ ಮಾತಾಡಲಿಕ್ಕೆ ಶುರು ಮಾಡ್ತಾರೆ. ಹಾಗಾಗಿ ಜೀವನದಲ್ಲಿ ಯಾವುದೇ ಕ್ಷೇತ್ರದಲ್ಲಿರಿ, ನೀವೇನು ಮಾಡಬೇಕು ಅಂತ ಅಂದ್ಕೊಂಡಿದ್ದೀರೋ ಅದನ್ನು ಎಲ್ರಿಗೂ ಹೇಳ್ಕೊಂಡು ಬರ್ಲಿಕ್ಕೆ ಹೋಗಬೇಡಿ. ಒಂದೋ ನಿಮ್ಮ ತಂದೆ ತಾಯಿಗೆ ಹೇಳೋದು ಧರ್ಮ, ಅಥವಾ ನಿಮ್ಮ ಗುರುಗಳಿಗೆ ಹೇಳೋದು ಧರ್ಮ, ಅಥವಾ ನಿಮ್ಮ ಕೆಲವೇ ಕೆಲವು ಬೆಂಬಲರಿ ಬೆಂಬಲಿಗರಿಗೆ ಹೇಳೋದು ಧರ್ಮ. ಅದನ್ನು ಊರೆಲ್ಲರಿಗೂ ಹೇಳ್ಕೊಂಡು ಬಂದಾಗ ಏನಾಗುತ್ತೆ, ಒಂದೋ ನೀನೇನೋ ಮಾಡಲಿಕ್ಕೆ ಹೊರಟಿದೀಯಲ್ಲ, ಅದಕ್ಕೆ ಅಡ್ಡಗಾಲ ಹಾಕಲಿಕ್ಕೆ ಪ್ಲ್ಯಾನ್ ಮಾಡಲಿಕ್ಕೆ ಶುರು ಮಾಡ್ತಾರೆ. ಅಂದರೆ ನಿನ್ನನ್ನು ಏನಾದರೂ ಅಲ್ಲಿಗೆ ನೀನು ತಲುಪಬಾರ್ದು, ಹಾಗೆ ನಿನ್ನನ್ನು ತಡೆಯೋ ಪ್ರಯತ್ನಗಳು ನಡೀತಾವೆ. ಅಥವಾ ನೀನು ಹೇಳಿ ಯಾವುದನ್ನು ಸಾರ್ಕೊಂಡು ಬಂದ್ಬಿಟ್ಟಿದೆಯಲ್ಲ, ಏ ನಾನು ಅದನ್ನು ಮಾಡ್ತೀನಿ, ನಾನು ಇದನ್ನು ಮಾಡ್ತೀನಿ, ನಾನು ಹಂಗೆ ಮಾಡ್ತೀನಿ ಹಿಂಗೆ ಮಾಡ್ತೀನಿ ಅಂತ ಹೇಳ್ಕೊಂಡು ಬಂದ್ಬಿಟ್ಟಿದ್ದೀವಲ್ಲ, ಅದಾಗದೇ ಹೋದಾಗ ಏನಾಗ್ಬಿಡುತ್ತೆ, ಒಂದು ಆಗಲಿಲ್ಲ ಅನ್ನೋ ನೋವು, ಇನ್ನೊಂದು ಹೀಗೆ ಆಗಲಿಲ್ಲ ಅನ್ನೋ ಈ ವಿಚಾರವನ್ನಿಟ್ಟುಕೊಂಡು ಊರಿನವರು, ಸಂಬಂಧಿಕರು ಅಥವಾ ನನಗೆ ಆಗದವರು ಇವರೆಲ್ಲ ಹಾಕೊಂಡು ಹರಿಯೋಕೆ ಶುರು ಮಾಡ್ತಾರೆ. ಹಾಗಾಗಿ ಊರಿನವ್ರ ಬಾಯಿಗೆ ಆಹಾರ ಆಗ್ಬಿಡ್ತೀಯ. ಏನನ್ನಾದರೂ ಸಾಧಿಸುವ ಮುನ್ನ ನೀನು ಏನನ್ನಾದರೂ ಸಾಧಿಸಬೇಕು ಅಂತ ಅಂದುಕೊಂಡದ್ದೇ ಮೊದಲ ಗೆಲುವು. ಯಾಕಂದರೆ ಯಾವ ಸಾಧನೆಯ ಕನಸನ್ನೂ ಇಟ್ಟುಕೊಳ್ಳದೆ, ಒಂದು ಗೊತ್ತು, ಒಂದು ಗುರಿ, ಒಂದು ಗುರು ಯಾವುದೂ ಇಲ್ಲದೆ ಸುಮ್ಮನೆ ಅವತ್ತಿಂದ ಅವತ್ತು ಜೀವನ ಮಾಡಿಕೊಂಡು ಬದುಕ್ತಿರೋ ಎಷ್ಟೋ ಜನ ಇದ್ದಾರೆ. ಪಾಪ ಹೌದು, ಒಂದೊತ್ತಿನ ಊಟಕ್ಕೆ ಕಷ್ಟ ಇರೋರಿಗೆ ಸಾಧನೆ ಬಹಳ ದೂರದ ಮಾತು. ಆದರೆ ಸತ್ಯ ಏನು? ಸಾಧನೆಗೆ ನಿನ್ನ ಇವತ್ತಿನ ಕಷ್ಟದ ಪರಿಸ್ಥಿತಿಗಳು ಅಡ್ಡ ಬರಬಾರ್ದು. ಹೌದು, ನಿನ್ನ ನಿನ್ನ ಬಡತನ, ನಿನ್ನ ಕಷ್ಟದ ದಿನಗಳಿದ್ದಾವಲ್ಲ, ನಿನ್ನನ್ನು ಬೇಗ ಯಶಸ್ಸಿನ ಕಡೆ ಹೋಗಲಿಕ್ಕೆ ಬಿಡದೇ ಇರ್ಬೋದು. ಆದರೆ ಈ ನಿನ್ನ ಸಂಕಷ್ಟಗಳನ್ನು ದಾಟಿ ಯಶಸ್ಸಿನ ಕಡೆ ಹೋಗಬೇಕು ಅಂತ ನೀನು ನಿರ್ಧಾರ ಮಾಡಿದ್ರೆ ಅದು ಕಷ್ಟವೇನಲ್ಲ. ಯಶಸ್ಸು ಅಂದ್ರೇ ಹಾಗೆ ಅಲ್ವಾ, ಅದೊಂದು ಕಲ್ಲು ಮುಳ್ಳಿನ ದಾರಿ. ಇಲ್ಲಪ್ಪ ಯಾವುದು ಕಷ್ಟ ಇಲ್ಲ, ನಾನು ಯಶಸ್ಸಾದೆ ಅಂದರೆ ಅದಕ್ಕೆ ಏನು ಅರ್ಥ ಇದೆ? ಏನೋ ಒಂದು ಗುರಿ ಇಟ್ಟುಕೊಳ್ಬೇಕು ಅಂದಾಗ ಅಥವಾ ಏನೋ ಒಂದು ಸಾಧನೆ ಮಾಡಬೇಕು ಅಂದಾಗ, ನಾನು ಸದ್ಯದಲ್ಲಿರುವ ಕಷ್ಟಗಳಿದ್ದಾವಲ್ಲ, ನನ್ನ ಮನೇಲಿ ಬಡತನ ಇದೆ, ನನ್ನ ಮನೇಲಿ ಒಂದೊತ್ತಿನ ಊಟಕ್ಕೆ ಕಷ್ಟ ಇದೆ, ಅಥವಾ ನಾನು ನನ್ನ ಮನೇಲಿ ಬೆಂಬಲ ಇಲ್ಲ, ಅಥವಾ ನನ್ನನ್ನು ಊರಿನ ಜನ ತುಂಬ ಅವಮಾನಿಸ್ತಾರೆ, ಅಥವಾ ನನಗೆ ಇಂಗ್ಲೀಷ್ ಬರಲ್ಲ, ಅಥವಾ ನಾನು ಹಳ್ಳಿಯವನು, ಅಥವಾ ನಾನು ದಪ್ಪಗಿದ್ದೀನಿ, ಕುಳ್ಳಗಿದ್ದೀನಿ, ಕಪ್ಪಗಿದ್ದೀನಿ, ಹಿಂಗೇನೇನೋ ನಮಗೊಂದಷ್ಟು ಕಾರಣ ಕೊಟ್ಟುಕೊಂಡು ನಮ್ಮನ್ನು ನಾವು ಮಿತಿಗೊಳಿಸ್ಕೊಳ್ತೀವಿ. ಇಲ್ಲ, ನಿಮ್ಮ ಮಕ್ಕಳಿಗೆ ನೀವು ಹೇಳಬೇಕು, ಕನಸು ಕಾಣುವುದನ್ನು ನಿಮ್ಮ ಮಕ್ಕಳಿಗೆ ಹೇಳ್ಕೊಡ್ಬೇಕು. ಕನಸು ಕಾಣೋದು ಅಂದರೆ ಸುಮ್ಮ ಸುಮ್ಮನೆ ಕನಸು ಕಾಣೋದು ಅಂತಲ್ಲ. ಅಯ್ಯೋ ಮಗು, ನೀನು ಏನಾಗಬೇಕು ಅಂದ್ಕೊಂಡಿದ್ದಿ? ನಿಮ್ಮ ಮಕ್ಕಳಲ್ಲಿರುವ ಶಕ್ತಿಯನ್ನು, ನಿಮ್ಮ ಮಕ್ಕಳಲ್ಲಿರುವ ಪ್ರತಿಭೆಯನ್ನು ಒಂದೋ ಗುರು ಗುರುತಿಸಬೇಕು, ಇಲ್ಲ ಮನೆಯಲ್ಲಿ ತಾಯಿ ತಂದೆ ಗುರುತಿಸಬೇಕು. ಹಾಗಾಗಿ ನಾನು ಯಾವುದೋ ಗೌರ್ಮೆಂಟ್ ನೌಕರಿ ತಗೊಳ್ಳಿಕ್ಕೆ ಓದ್ತಾ ಇದ್ದೀನಿ, ಯಶಸ್ಸು ಸಿಗ್ತಾ ಇಲ್ಲ, ಏನು ಮಾಡೋದು? ನೋಡಿ, ಎಲ್ಲದಕ್ಕೂ ಒಂದು ಮಿತಿ ಇಟ್ಕೊಳ್ಬೇಕು ನಾವು, ಅಲ್ವಾ? ಯಾಕಂದರೆ ಎಲ್ಲಿ ಮಿತಿ ಇರುವುದಿಲ್ವೋ ಅಲ್ಲಿ ಕೆಲಸಗಳು ಬೇಗ ಬೇಗ ಆಗುವುದಿಲ್ಲ, ಹೌದಲ್ಲ? ಈಗ ಒಂದು ವೇಳೆ ಒಂದು ಮದುವೆ ಸೆಟ್ ಆಯಿತು, ಒಂದು ಎಣ್ಣೆತ್ತಿರೋ ತಂದೆ ತಾಯಿಗಳು ತನ್ನ ಮಗಳಿಗೆ ಗಂಡನ್ನು ನೋಡಿದ್ದಾರೆ, ಮದುವೆ ಇನ್ನೊಂದು ವಾರ ಮಾತ್ರ ಇದೆ ಎಂದಾಗ ಆ ಕೆಲಸದ ವೇಗ ಇದೆಯಲ್ಲ, ಆ ವೇಗ ತುಂಬ ಜಾಸ್ತಿ. ಅದೇ ಮದುವೆ ಇನ್ನೂ ಒಂದು ವರ್ಷ ಇದೆ ಎಂದಾಗ ಏ ಆಮೇಲೆ ಮಾಡಿಕೊಂಡ್ರಾಯಿತು. ಅಂದರೆ ಎಲ್ಲಿ ಒಂದು ಟಾರ್ಗೆಟ್ ಅಥವಾ ಒಂದು ಇಷ್ಟೇ ದಿನಪ್ಪ ಅಥವಾ ಇಷ್ಟೇ ಸಮಯ ಇರುವುದು, ಅಷ್ಟರಲ್ಲಿ ಮಾಡಿ ಮುಗಿಸಬೇಕು ಅನ್ನುವ ಈ ಈ ಟಾರ್ಗೆಟ್ ಇರುವುದಿಲ್ವೋ ಅಲ್ಲಿ ಕೆಲಸಗಳು ನಿಧಾನವಾಗುತ್ತವೆ. ಅದೇ ಒಂದು ಟಾರ್ಗೆಟ್ ಇದ್ದಾಗ ಅಲ್ವಾ, ಒಂದು ಟಾರ್ಗೆಟ್ ಇಟ್ಕೊಳ್ಬೇಕು, ನಾನು ಇಷ್ಟು ವರ್ಷದಲ್ಲಿ ಇದನ್ನು ಮಾಡ್ತೀನಿ. ಹಾಗೆ ಟಾರ್ಗೆಟ್ ಇಟ್ಕೊಂಡಾಗ ಏನಾಗುತ್ತೆ, ಸಮಯವೂ ಕಡಿಮೆ ಇದೆ ಅನ್ಸೋಕೆ ಶುರುವಾಗುತ್ತೆ. ಮತ್ತು ಸಮಯ ಕಡಿಮೆ ಇದೆ ಎಂದಾಗ ನಿನ್ನ ಪ್ರಯತ್ನ ಜಾಸ್ತಿ ಆಗಬೇಕು. ಸಮಯ ಜಾಸ್ತಿ ಇದೆ ಎಂದಾಗ ನಿನ್ನ ಪ್ರಯತ್ನ ಕಡಿಮೆ ಆಗ್ಲಿಕ್ಕೆ ಶುರು ಮಾಡ್ತೀಯ. ಯಾಕೆ? ಅದು ಹಾಗೇನೆ. ಇನ್ನು ತುಂಬ ಸಮಯ ಇದೆ ಬಿಡು ಅಂದಾಗ ಬಿಡು ನಿದ್ದೆ ಮಾಡೋಣ ಅನಿಸುತ್ತೆ. ಈಗ ನೀವು ಐದು ಗಂಟೆಗೆ ಅಲಾರಾಮ್ ಇಟ್ಕೊಂಡಿದ್ರಿ, ಏನೋ ಓದಬೇಕು ಅಂತಲೋ ಏನೋ ಐದು ಗಂಟೆಗೆ ಅಲಾರಾಮ್ ಇಟ್ಕೊಂಡಿದ್ದೀರಿ, ಏನೋ ಹಣೆ ಬರ ನಿಮಗೆ ನಾಲ್ಕು ಮುಕ್ಕಾಲಿಗೆ ಎಚ್ಚರಿಕೆ ಆಗ್ಬಿಡ್ತು, ಹಣೆ ಇನ್ನೂ ಅಲಾರಾಮ್ ಬಡದೇ ಇಲ್ಲ, ನಾಲ್ಕು ಮುಕ್ಕಾಲಿಗೆ ಎಚ್ಚರಿಕೆ ಆಯಿತು, ಫೋನ್ ನೋಡ್ತೀರಾ, ಇನ್ನು ಕಾಲು ಗಂಟೆ, ಒಂದೋ ಈಗ ಮಲ್ಕೊಂಡ್ರೆ ಎದ್ದೇಳೋದು ಆರು ಗಂಟೆಗೆ, ಇನ್ನು ಇರೋದೇ ಕಾಲು ಗಂಟೆ, ತಡೆಯಪ್ಪ ನಾನು ಈಗಲೇ ಅಲಾರಾಮ್ ಆಫ್ ಮಾಡಿ ನಾನು ಈಗಲೇ ಎದ್ದು ಫ್ರೆಶ್ ಆಗಿಬಿಡೋಣ ಅಂತ ಅನ್ಸ್ಬೋದೋ ಏನೋ. ಅಂದರೆ ಈ ಅಲಾರಾಮ್ ಬಡ್ಕೊಳ್ಳೋದಕ್ಕೂ ನನಗೆ ಎಚ್ಚರಿಕೆ ಆಗಿರೋದಕ್ಕೂ ಕಾಲು ಗಂಟೆ ಮಾತ್ರ ಇದೆ ಎಂದಾಗ ನಾನು ಹಾಗೆ ಎಚ್ಚರವಾಗಿದ್ದೀನಲ್ವ, ಇದೇ ಸಮಯವನ್ನು ನಾನು ಮುಂದುವರಿಸ್ತೀನಿ, ಅಥವಾ ನಾನು ಅಲ್ಲಿಗೆ ಎಚ್ಚರನಾಗಿ ಎಚ್ಚರವಾಗಿ ನಾನು ಮುಂದಿನ ಕೆಲಸ ನೋಡ್ಕೊಳ್ತೀನಿ. ಅದೇ ಅಲಾರಾಮ್ ಐದು ಗಂಟೆಗೆ ಇಕ್ಕಿ ನಿಮಗೆ ಎರಡು ಗಂಟೆಗೆ ಎಚ್ಚರಿಕೆ ಆದರೆ ಅಯ್ಯೋ ಇನ್ನೂ ತ ತುಂಬ ಸಮಯ ಇದೆ ಅಂತ ಮಲ್ಕೊಳ್ತೀರ. ಅಂದರೆ ತುಂಬ ಸಮಯ ಇದೆ ಅಂತ ಅಂದ್ಕೊಂಡ್ಬಿಟ್ರೆ ಮನುಷ್ಯ ಸೋಂಬೇರಿ ಆಗ್ತಾನೆ. ಇಲ್ಲಪ್ಪ ನನಗಿಡೋದು ಕ ಇರೋದು ಕಡಿಮೆ ಸಮಯ ಅಂತ ನೀವು ಅಂದ್ಕೊಂಡ್ರೆ ನೀವಲ್ಲಿ ಹುಡುಗಿರ ಸವಾಸಕ್ಕೆ ಹೋಗಲ್ಲ, ಹುಡುಗರು ಸವಾಸಕ್ಕೆ ಹೋಗಲ್ಲ, ಪಬ್ಬು ಪಾರ್ಟಿ ಫ್ರೆಂಡ್ಸು ಇಲ್ಲ. ಒಂದು ಗುರಿ ಇಟ್ಕೊಳ್ಳಿ ಮತ್ತು ಅದಕ್ಕಿರೋದು ಇಷ್ಟೇ ಸಮಯ ಅಂತ ನಿಮ್ಮ ನೀವು ಒಂದು ಬೌಂಡ್ರಿ ಕೊಟ್ಟುಕೊಳ್ಳಿ. ಆಗ ನಿಮ್ಮ ಕೆಲಸಗಳು ವೇಗವಾಗ್ತವೆ. ವೇಗ ಅಂದರೆ ಸುಮ್ಮನೆ ವೇಗ ಅಂತ ಅಲ್ಲ, ವಿತ್ ಬ್ರೈನ್ ಅಲ್ವಾ. ಆತುರ ಇರಬೇಕು ಹೌದು ಕೆಲವು ವಿಚಾರದಲ್ಲಿ, ಆದರೆ ಬುದ್ಧಿವಂತಿಕೆ ಇಲ್ಲದ ಆತುರತೆ ಇದೆಯಲ್ಲ ಅಥವಾ ವೇಗ ಇದೆಯಾ, ವೇಗ ಇರಬೇಕು ಹೌದು, ಬಟ್ ಸ್ಕಿಲ್ಲನ್ನು ಸ್ಕಿಲ್ ವಿತ್ ಸ್ಪೀಡ್ ಇದ್ದರೆ ಚಂದ. ಬರೀ ಸ್ಪೀಡ್ ಇದೆ ಅಲ್ಲಿ ಸ್ಕಿಲ್ಲೇ ಇಲ್ಲ ಅಂದರೆ ಆ ಸ್ಪೀಡ್ ದುರಂತವನ್ನುಂಟು ಮಾಡುತ್ತೆ, ಹೌದಲ್ಲ? ಜೋರಾಗಿ ಬೈಕ್ ಓಡಿಸ್ತಿದ್ದಾನೆ ಅಥವಾ ಅವನು ಕಾರ್ ಓಡಿಸ್ತಿದ್ದಾನೆ, ಬ ಜೋರಾಗಿ ಸ್ಪೀಡಾಗಿ ಹೋಗ್ತಿದ್ದಾನೆ, ಬಟ್ ಅವನಿಗೆ ಸ್ಕಿಲ್ ಇರಬೇಕು, ಯಾವಾಗ ಸ್ಲೋ ಮಾಡಬೇಕು, ಯಾವಾಗ ಕ್ಲಚ್ಚು ಬ್ರೇಕು ಅಥವಾ ಯಾವಾಗ ಇದನ್ನು ಹ್ಯಾಂಡ್ಲ್ ಮಾಡಬೇಕು, ಇದನ್ನು ಹೇಗೆ. ವಿತ್ ಸ್ಕಿಲ್ ಇದ್ದರೆ ಸ್ಪೀಡ್ ಏನು ತೊಂದರೆ ಇಲ್ಲ. ಬರೀ ಸ್ಪೀಡ್ ಇದೆ ಸ್ಕಿಲ್ ಇಲ್ಲ ಅಂದರೆ ಮುಗೀತು ಅವನ ಕತೆ, ಮಾರ್ನಮಿ ಹಬ್ಬಕ್ಕೂ ನೆನೆಸ್ಕೊಳ್ಳೋದೇ ಅವನ್ನ ಅಲ್ವಾ? ಹಾಗಾಗಿ ನಾನು ತುಂಬ ಹುಡುಗರು, ಉತ್ತರ ಕರ್ನಾಟಕದ ಹುಡುಗರು ಆಶ್ರಮಕ್ಕೆ ಬರ್ತಾರೆ. ಅಯ್ಯೋ ನಾನು ಹೀಗೆ ಭಾಳ ಹತ್ತು ವರ್ಷದಿಂದ ಓದ್ತಾ ಇದ್ದೀನಿ, ಆರು ವರ್ಷದಿಂದ ಓದ್ತಾ ಇದ್ದೀನಿ, ಹಾಗೆ ಹೀಗೆ ನಾನು ಕೆಲಸ ತಗೊಳ್ತೀನಿ ಅಂತ ನಾನು ಬೆಂಗಳೂರಿಗೆ ಬಂದೆ, ಆದರೆ ಈಗ ಆಗ್ತಾ ಇಲ್ಲ, ಹಾಗೆ ಹಿಂಗೆ. ಪಾಪ ನೋಡಿ, ಅವರು ಬಡತನದಲ್ಲಿ ಬಂದಿರ್ತಾರೆ. ಏನೋ ಒಂದು ಕೆಲಸ ತಗೊಂಡ್ರೆ ಮನೆಗೆ ಒಳ್ಳೆ ರೀತಿಯಲ್ಲಿ ಉಪಯೋಗ ಆಗುತ್ತೆ, ಏನೋ ಅಪ್ಪ ಅಮ್ಮನ ಚೆನ್ನಾಗಿ ನೋಡ್ಕೊಳ್ಬೋದು ಅನ್ನೋ ಒಂದು ಆಸೆ ಅಲ್ವಾ? ಹಾಗಾಗಿ ಇಲ್ಲಿ ನಾನು ಹೇಳೋದು, ಯಾವುದೇ ಕೆಲಸ ಇಲ್ಲಿ ಕೀಳಲ್ಲ, ಯಾವ ಕೆಲಸ ಮಾಡಿದ್ರೂ ಮೇಲಲ್ಲ, ಯಾವ ಕೆಲಸವೂ ಕೀಳಲ್ಲ. ನಿಮಗೆ ಒಂದು ವೇಳೆ ಸರ್ಕಾರಿ ನೌಕರಿ ಇಲ್ಲದೆ ನಾನು ಬದುಕೋದಿಕ್ಕೆ ಸಾಧ್ಯವಿಲ್ಲ ಅಂತ ನಿಮಗೇನಾದರೂ ಅನ್ನಿಸ್ತಿದೆ ಅಂದರೆ, ಪ್ರಥಮವಾಗಿ ನೀವು ಅಂದ್ಕೊಳ್ಳಿ, ಅಥವಾ ನೀವು ನಿರ್ಧಾರ ನಿಮ್ಮ ನಿಮ್ಮ ಆತ್ಮಸಾಕ್ಷಿ ಪ್ರಶ್ನೆ ಮಾಡಿಕೊಳ್ಳಿ. ಈ ಜಗತ್ತಲ್ಲಿ ಎಲ್ಲರೂ ಸರ್ಕಾರಿ ನೌಕರಿ ತಗೊಂಡೇ ಬದುಕ್ತಿದ್ದಾರಾ? ಸರ್ಕಾರಿ ನೌಕರಿ ಇಲ್ಲದವ್ರು ಯಾರೂ ಅಪ್ಪ ಅಮ್ಮನ ಸಾಕೇ ಇಲ್ವಾ? ಹೌದು, ಒಂದು ಕೆಲಸ ತಗೊಳ್ಳಿ, ಆಸೆ ಪಡಿ, ಪ್ರಯತ್ನ ಮಾಡಿ, ಅದಾಗಲಿಲ್ವಾ, ಅಯ್ಯೋ ನಾನು ಸರ್ಕಾರಿ ನೌಕರಿ ತಗೊಳ್ಳಿಲ್ಲ, ನನ್ನ ಫ್ರೆಂಡ್ ತಗೊಂಡು ಬಿಟ್ಟ, ನನಗಾಗಲಿಲ್ಲ ಅಂತ ನೀವು ಯಾಕೆ ಜೀವನವನ್ನು ಆ ಮಟ್ಟಿಗೆ ಜಿಗುಪ್ಸೆ ಮಾಡ್ಕೊಳ್ತೀರಿ? ಸರ್ಕಾರಿ ನೌಕರಿ ತಗೊಳ್ಬೇಕು ಅನ್ನುವುದು ಒಂದು ಕನಸು ಅಷ್ಟೇ ಹೊರತು ಬದುಕಲಿಕ್ಕೆ ಬೇಕಾದ ಅನಿವಾರ್ಯ ವಿಚಾರವೇನಲ್ಲ. ಸರ್ಕಾರಿ ನೌಕರಿಯಿಂದ ಆಚೆಗೂ ನೀವೇನೋ ಒಳ್ಳೆಯದು ಕೆಲಸದಲ್ಲಿ ಭಾಗವಹಿಸಿ ಅಥವಾ ಒಳ್ಳೆ ಕೆಲಸ ಹಿಡಿದು ಸಂಬಳ ತಗೊಂಡು ಅಪ್ಪ ಅಮ್ಮನ ಸಾಕ್ಬೋದು. ಆದರೆ ಇದು ಸಿಗದೆ ಹೋದರೆ ನಾನು ಸಾಯ್ತೀನಿ ಅನ್ನೋ ಈ ಮನಸ್ಥಿತಿ ಇದೆಯಲ್ಲ, ಇದು ಒಳ್ಳೆಯದಲ್ಲ. ನನಗೆ ಸರ್ಕಾರಿ ನೌಕರಿ ಸಿಗಬೇಕು, ಇಲ್ಲ ಅಂದರೆ ನಾನು ನೇಣು ಹಾಕೊಂಡು ಸಾಯ್ತೀನಿ. ನನಗೆ ಈ ಹುಡುಗಿ ಸಿಗಬೇಕು, ಇಲ್ಲ ಅವಳು ಸಿಗ್ ಸಿಗಲಿಲ್ಲ ಅಂದರೆ ನಾನು ಸಾಯ್ತೀನಿ. ಅಥವಾ ನನಗೆ ಈ ಹುಡುಗ ಸಿಗಬೇಕು, ಅವನು ಸಿಗಲಿಲ್ಲ ಅಂದರೆ ನಾನು ಸಾಯ್ತೀನಿ. ಬದುಕಲ್ಲಿ ಆಸೆ ಪಡುವುದು ತಪ್ಪಲ್ಲ, ಆದರೆ ಅದು ನಮ್ಮ ಕೈ ಮೀರಿ ಹೋಯಿತು ಅಥವಾ ಅದು ನಮಗೆ ಸಿಗಲ್ಲ ಅಂತ ಗೊತ್ತಾದಾಗ ಅದನ್ನು ಅರಗಿಸಿಕೊಳ್ಳುವ ಶಕ್ತಿ ಇಲ್ಲ ಅಂದರೆ ಆಸೆ ಪಡಬೇಡಿ. ಯಾಕಂದರೆ ನೀವು ಪಡ್ತಾ ಇರುವ ಆಸೆಗಿಂತ ಜೀವನ ತುಂಬ ದೊಡ್ಡದು. ಜೀವನದ ಮುಂದೆ ಯಾವುದೂ ದೊಡ್ಡದಲ್ಲ. ಜೀವನದೊಳಗಡೆ ಆಸೆಗಳೇ ಹೊರತು ಆಸೆಗಳಿಂದ ಜೀವನವಲ್ಲ. ಜೀವನ ಅದು ಇದೆ, ಅದು ಹಾಗೇ ಇದೆ, ಅದು ಅದ್ಭುತವಾಗಿದೆ, ಎಂದು ಸಿಗುತ್ತೋ ಸಾಯೋವರೆಗೂ ಅದು ಅದ್ಭುತವಾಗೇ ಇದೆ. ಆದರೆ ಒಳಗಿನ ನಾವು ಮಾಡಿಕೊಳ್ಳೋ ಯೋಚನೆಗಳಿಂದ ಜೀವನ ಅನ್ನೋದು ಅಯೋಮಯವಾಗುತ್ತೆ. ಜೀವನ ಸ್ವಯಂ ಶುದ್ಧವಾಗಿದೆ ಹಾಗೂ ಜೀವನ ಸ್ವಯಂ ಅತ್ಯಂತ ಅಪರೂಪದ ಅವಕಾಶವಾಗಿದೆ. ಅದನ್ನು ನಾವು ಇಷ್ಟ ಕಷ್ಟ ಅನಿಷ್ಟಗಳನ್ನು ನಾವು ಮಾಡಿಕೊಂಡಿದ್ದೀವಿ. ಅದು ಸಿಗದೆ ಹೋದರೆ ನನ್ನ ಜೀವನ ಸರಿ ಇರಲ್ಲ, ಇದು ಸಿಗದೆ ಹೋದರೆ ನನ್ನ ಜೀವನ ಸರಿ ಇರಲ್ಲ. ಕೇವಲ ನಮ್ಮ ಅಜ್ಞಾನದ ಕಾರಣಕ್ಕಾಗಿ ಇಷ್ಟೆಲ್ಲ ಭ್ರಮೆಯಲ್ಲಿ ನಾವು ಬದುಕ್ತಾ ಇದ್ದೀವಿ.
ನಿಮ್ಮ ಮಕ್ಕಳಿಗೆ ನೀವು ಹೇಳ್ಕೊಡಿ, ಮಗು ಒಂದು ಕನಸು ಕಾಣು, ಒಂದು ಗುರಿ ಇಟ್ಕೋ, ಆ ಗುರಿಯ ಕಡೆ ನಿನ್ನನ್ನು ಕರೆದೊಯ್ಯುವ ಗುರುವನ್ನು ನೀನು ಆರಿಸಿಕೋ. ಕನಿಷ್ಠ ಪಕ್ಷ ಒಂದು ಗುರಿಯನ್ನು ಇಟ್ಟುಕೊಂಡು ಒಂದು ನಾಲ್ಕೈದು ವರ್ಷ ಅದಕ್ಕೋಸ್ಕರ ಶ್ರಮಪಟ್ಟರೆ ಏಕಾಗ್ರತೆಯಿಂದ, ಆ ಕಡೆ ಈ ಕಡೆ ಗಮನವನ್ನು ಕೊಡದೆ, ಅಥವಾ ವಯೋಮಾನದ ನೆಪ ಹೇಳಿಕೊಂಡು ಅಯ್ಯೋ ನಾನು ವಯಸ್ಸಂಥದ್ದು ಸರ್, ನಾನು ಉಪ್ಪು ಖಾರ ತಿನ್ನೋನಲ್ವ, ನಾನು ಹಂಗೋದೆ ಹಿಂಗೋದೆ, ಈ ನೆಪಗಳನ್ನು ಹೇಳದೆ ನೀವು ಕಾಯ ವಾಚ ಮನಸ ಒಂದು ಗುರಿಗೆ ಒಂದು ನಾಲ್ಕೈದು ವರ್ಷ ನೀವು ವಿನಿಯೋಗಿಸಿದ್ರಿ ಅಂದರೆ ಅದು ಯಾವುದು ಸಾಧ್ಯವಿಲ್ಲ ಅಂತ ಹೇಳಿ, ಅದು ಎಲ್ಲವೂ ಸಾಧ್ಯ. ಅದು ಯಾಕೆ ಸಾಧ್ಯವಿಲ್ಲ? ಸಾಧ್ಯ ಇದೆ. ನಿಮ್ಮ ಗುರಿ ಎಂಥದ್ದು, ಆ ಗುರಿಯ ಕಡೆ ಕರ್ಕೊಂಡು ಹೋಗುವ ಗುರು ಹೇಗಿದ್ದಾನೆ, ಇದು ಬಹಳ ಮುಖ್ಯ ಅಂತ. ಯಾವುದೋ ಒಂದು ಅಂಟ್ಕೊಂಬಿಡೋದು, ಅದು ಸಿಗದೆ ಹೋದರೆ ನಾನು ಸಾಯ್ತೀನಿ ಅನ್ನೋದು, ಈ ಮನಸ್ಥಿತಿಯನ್ನು ಬಿಡಿ. ಯಾರನ್ನು ಮೆಚ್ಚಿಸೋದಕ್ಕೆ ಬದುಕಬೇಡಿ. ಅಯ್ಯೋ ನಾನು ಕೆಲಸ ತಗೊಂಡ್ರೆ ಅವಳನ್ನು ಪಡ್ಕೊಳ್ಬೋದು. ನೀವು ಕೆಲಸ ತಗೊಳ್ಳೋದು ನಿಮ್ಮ ಹೊಟ್ಟೆಪಾಡಿಗೆ. ನಾಳೆ ಬಂದವಳನ್ನು ಸಾಕಲಿಕ್ಕೆ ನಾನು ಈ ಕೆಲಸ ತಗೊಳ್ತಾ ಇದ್ದೀನಿ, ಅಥವಾ ನಾನು ಕಾಯಕ ಮಾಡಲಿಕ್ಕೆ, ಕಾಯಕದಿಂದ ನನ್ನನ್ನು ನಾನು ದುಡ್ಕೊಳ್ಳಿಕ್ಕೆ, ನಾನು ಕಾಯಕ ಮಾಡಿ ನನ್ನ ಪ್ರೀತಿ ಪಾತ್ರರನ್ನು ಸಾಕಲಿಕ್ಕೆ, ಹೆತ್ತವರನ್ನು ಸಾಕಲಿಕ್ಕೆ, ಅಥವಾ ನಾಳೆ ಮದುವೆ ಆಗೋಳನ್ನು ಸಾಕಲಿಕ್ಕೆ, ಅಥವಾ ನನ್ನ ಬದುಕು ಯಾರ ಬಾಯಿಗೂ ಸಿಗದಂಗೆ ನಾನು ಸ್ವಾವಲಂಬಿಯಾಗಿ ಸ್ವಾಭಿಮಾನದಿಂದ ಬದುಕಲಿಕ್ಕೆ ನನಗೆ ಈ ಜಾಬು ಬೇಕು ಅಂತ ನೀವು ಆಸೆ ಪಡಬೇಕೇ ಹೊರತು, ಸರ್ ಆ ಹುಡುಗಿ ಹೇಳಿದಾಳೆ ಸರ್ ಅದಕ್ಕೆ ನಾನು ಇದನ್ನು ಓದ್ತಾ ಇದ್ದೀನಿ, ಹುಡುಗಿ ಹೇಳಿದಾಳೆ ಅಂತ ಓದ್ತಾ ಇದೀಯ ಅಂದರೆ ಆ ಓದು ನಿಂದಲ್ಲ, ಆ ಕೆಲಸ ನಿಂದಲ್ಲ. ಆ ಹುಡುಗಿ ಒಂದು ವೇಳೆ ನಿನ್ನ ಜೀವನದಿಂದ ಮೋಸ ಮಾಡಿ ಹೋದ್ಲು ಅಂದರೆ ನೀನು ಅವತ್ತಿಂದ ದೇವದಾಸ ಆಗ್ತೀಯ. ಜೀವನದ ಯಾವ ಕನಸುಗಳನ್ನು ಕೂಡ ಇನ್ಯಾರಿಗೋಸ್ಕರವೂ ನಾವು ಇಟ್ಕೊಳ್ಬಾರ್ದು. ನಿಮ್ಗೆ ಅನ್ನಿಸ್ತಾ ನೀವು ಕನಸಿಟ್ಕೊಳ್ಳಿ. ಅವ್ರು ಹೇಳಿದ್ರು ಇವ್ರು ಹೇಳಿದ್ರು, ಅವರವ್ರು ಹೇಳಿದ್ದ ಅವರವ್ರ ಬುದ್ಧಿ ಮಟ್ಟಕ್ಕೆ, ನಿನ್ನ ಆತ್ಮಸ್ವಭಾವ, ನಿನ್ನ ಯೋಗ್ಯತೆ, ನಿನ್ನ ತಾಕತ್ತು ಅವ್ರಿಗೆ ಗೊತ್ತಿರಲಿಕ್ಕಿಲ್ಲ. ಒಂದೋ ನಿನ್ನ ತಾಕತ್ತಿಗಿಂತ ಜಾಸ್ತಿ ಅವರು ಆಸೆ ಪಡ್ತಾರೆ, ಅಥವಾ ನಿನ್ನ ಯೋಗ್ಯತೆಗಿಂತ ಕಡಿಮೆ ನಿನಗೆ ನಿನ್ನಿಂದ ಅವ್ರು ನಿರೀಕ್ಷೆ ಮಾಡ್ತಾರೆ. ಏ ನಿನ್ನಿಂದ ಆಗಲ್ಲ ಬಿಡು ಅಂತಾರೆ. ಕೆಲವೊಮ್ಮೆ ನಿನಗೆ ಆ ತಾಕತ್ತಿರುತ್ತೆ, ಬಟ್ ನಿನ್ನ ಏ ನಿನ್ನಿಂದ ಆಗಲ್ಲ ಬಿಡು ಅಂತಾರೆ ಅಲ್ವಾ? ಹಾಗಾಗಿ ಹೊರಗಿನ ಯಾರಿಗೋಸ್ಕರನೂ ನೀವು ಗುರಿಗಳನ್ನು ಇಟ್ಕೊಳ್ಳೋಕೆ ಹೋಗಬೇಡಿ. ನಿಮಗನ್ನಿಸಬೇಕು, ಎಸ್ ನಾನು ಈ ಗುರಿಯನ್ನು ಇಟ್ಕೊಳ್ತೀನಿ, ಒಂದು ಇಲ್ಲ ನಾನು ಡಾಕ್ಟರ್ ಆಗ್ತೀನಿ, ಇಲ್ಲ ನಾನೊಬ್ಬ ಸೈನಿಕ ಆಗ್ತೀನಿ, ಇಲ್ಲ ಒಬ್ಬ ನಾನು ಡ್ಯಾನ್ಸರ್ ಆಗ್ತೀನಿ, ಇಲ್ಲ ನಾನೊಬ್ಬ ಸಿಂಗರ್ ಆಗ್ತೀನಿ, ಇಲ್ಲ ನಾನೊಬ್ಬ ಸೈಂಟಿಸ್ಟ್ ಆಗ್ತೀನಿ, ಇಲ್ಲ ನಾನು ಆಟೋ ಓಡಿಸೋದು ಅಥವಾ ಬೈಕ್ ಕ್ರೇಜ್ ನನಗೆ ಜಾಸ್ತಿ, ಹಾಗಾಗಿ ನಾನು ಬೈಕರ್ ಆಗ್ತೀನಿ ಅಥವಾ ರೇಸರ್ ಆಗ್ತೀನಿ, ಏನೋ ಒಂದು ನಿಮ್ಮ ತಾಕತ್ತು, ನಿಮ್ಮ ಶಕ್ತಿ, ನಿಮ್ಮ ನಿಜವಾದ ಪ್ರತಿಭೆ ಎಲ್ಲಿದೆ ಅಂತ ನಿಮಗೆ ಗೊತ್ತಿರುತ್ತೆ ಅಲ್ವಾ? ಹಾಗಾಗಿ ಎಷ್ಟೋ ಜನ ಹುಡುಗಿ ಹೇಳಿದ್ಲು ಅಂತಲೋ, ಹುಡುಗ ಹೇಳ್ದ ಅಂತಲೋ, ಅಥವಾ ಅಪ್ಪ ಅಮ್ಮ ಹೇಳಿದ್ರು ಅಂತಲೋ ಇವರಲ್ಲದ ಕ್ಷೇತ್ರದಲ್ಲಿ ಮಣ್ಣೊತ್ತು ಒತ್ತು ಒತ್ತು ಕಡೆಗೆ ಆರಕ್ಕೆ ಇಳಿಲಿಲ್ಲ ಅಥವಾ ಮೂರಕ್ಕೆ ಇಳಿಲಿಲ್ಲ, ಆರಕ್ಕೆ ಏರಲಿಲ್ಲ ಅನ್ನಂಗೆ ಅಲ್ಲೇ ಉಳ್ಕೊಂಬಿಟ್ಟು ಅಲ್ಲೇ ಜೀವನ ಮುಗಿಸ್ಕೊಂಡ್ಬಿಡ್ತಾರೆ. ಹಾಗಾಗಿ ಎಲ್ಲರೂ ರಜನಿಕಾಂತ ಆಗಬೇಕು ಅಂತ ಇಲ್ಲ, ಎಲ್ಲರೂ ಡಾಕ್ಟರ್ ರಾಜ್ಕುಮಾರ್ ಅನ್ನೋ ಮಹಾನುಭಾವರ ಥರ ಆಗಬೇಕು ಅಂತ ಏನಿಲ್ಲ, ಅಥವಾ ಎಲ್ಲರೂ ಎಸ್ ಪಿ ಬಾಲಸುಬ್ರಹ್ಮಣ್ಯಂ ಅನ್ನೋ ಮಹಾನುಭಾವರ ಥರ ಆಗಬೇಕು ಅಂತ ಏನಿಲ್ಲ, ಅಥವಾ ಎಲ್ಲರೂ ಅದ್ಭುತ ಆಗಬೇಕು ಅಂತ ಏನಿಲ್ಲ. ನಮ್ಮ ಜೀವನ ಸಾಯುವ ಕೊನೆ ಕ್ಷಣದಲ್ಲಿ ನಮಗೇ ನಮ್ಮ ಜೀವನ, ಹೌದಪ್ಪ ನಾನು ಸಾರ್ಥಕವಾಗಿ ಬದುಕದೆ, ನಾನು ಅಂದುಕೊಂಡ ಗುರಿಯ ಕಡೆ ಅಟ್ಲೀಸ್ಟ್ ನಾನೊಂದು ಪ್ರಯತ್ನ ಮಾಡಿದೆ, ಯಾರ್ಯಾರ ಮಾತನ್ನೂ ಕೇಳಿಕೊಂಡು ನನ್ನ ತನವನ್ನು ನಾನು ಬಿಟ್ಕೊಡ್ಲಿಲ್ಲ, ಲಾಭದ ಆಸೆಗೋಸ್ಕರ ಧರ್ಮವನ್ನು ನಾನು ಬಿಡಲಿಲ್ಲ, ಅಥವಾ ಯಾರೋ ಹೇಳಿದ್ರು ಅನ್ನೋ ಕಾರಣಕ್ಕೆ ನನ್ನ ತಂದೆ ತಾಯಿಯನ್ನು ನಾನು ನಡುನೀರಲ್ಲಿ ಕೈ ಬಿಡಲಿಲ್ಲ, ಕಟ್ಟಿಕೊಂಡ ಹೆಂಡತಿಯನ್ನು ಚೆನ್ನಾಗಿ ಬಾಳಿಸದೆ, ಹುಟ್ಟಿಸಿದ ಮಕ್ಕಳಿಗೆ ಶಿಕ್ಷಣ ಹಾಗೂ ಸಂಸ್ಕಾರಗಳನ್ನು ನೀಡಿ ಒಳ್ಳೆಯ ಸಂತಾನಗಳನ್ನು ಸಮಾಜಕ್ಕೆ ನೀಡಿದೆ. ಮತ್ತು ನಾನು ದುಶ್ಚಟಗಳನ್ನು ಬೆಳೆಸಿಕೊಂಡು ನನ್ನ ಮಕ್ಕಳಿಗೋ ಹೆಂಡತಿಗೋ ಸೊಸೆಯರಿಗೋ ಕಡೇ ಸಮಯದಲ್ಲಿ ಭಾರವಾಗಲಿಲ್ಲಪ್ಪ, ಅವರಿವರಿಂದ ಚೀ ಥೂ ಅನಿಸಿಕೊಳ್ಳುವ ಕೆಟ್ಟ ಕಡೆಯ ದಿನಗಳು ನನ್ನವಾಗಲಿಲ್ಲಪ್ಪ, ನಾನೊಂದು ಚೆನ್ನಾಗಿರುವ ಬದುಕನ್ನು ಬದುಕದೆ ಅಂತ ನಮಗೆ ಅನಿಸಬೇಕು ನಾವು ಸಾಯೋ ಕೊನೆಯ ಸಮಯದಲ್ಲಿ. ಎಷ್ಟು ಜನಕ್ಕೆ ಅನ್ನಿಸ್ಲಿಕ್ಕೆ ಸಾಧ್ಯ? ಸಾಯೋ ಕೊನೆಯ ಗಳಿಗೆಯಲ್ಲಿ ಅವನ ಜೀವನವನ್ನು ಏನಾದರೂ ಅವನೇ ರೀಕಾಲ್ ಮಾಡ್ಕೊಂಡ್ಬಿಟ್ರೆ ಆಯಸ್ಸಿಗಿಂತ ಮುಂಚೆ ಅವನೇ ಗೊಟ್ಟಕ್ಕಂದ್ಬಿಡ್ತಾನೆ, ಅಷ್ಟು ಕೆಟ್ಟದಾಗಿ ಬದುಕಿರ್ತಾರೆ ಅಲ್ವಾ? ಹಾಗಾಗಿ ನಾವು ನಮ್ಮ ಜೀವನದ ಪ್ರತಿಯೊಂದು, ಅದು ಕೆಲಸ ಆಗಿರ್ಬೋದು, ಆಯ್ಕೆ ಮಾಡ್ಕೊಳ್ಳೋ ಹೆಂಡತಿ, ಆಯ್ಕೆ ಮಾಡ್ಕೊಳ್ಳೋ ಗಂಡ, ಅಥವಾ ನಿಮ್ಮ ಸ್ನೇಹಿತರು, ಅಥವಾ ಏನೊಂದು ಜಾಬ್ ಅಂತ ಆಯ್ಕೆ ಮಾಡ್ಕೊಳ್ತೀರಿ. ಆಯಿತು, ನಿಮ್ಮ ಮೊದಲ ಪ್ರಯತ್ನದಲ್ಲಿ ಯಾಕೋ ನೀವು ಸೋತಿರ್ಬೋದು, ಹೆಂಡತಿ ಯಾಕೋ ಆಯ್ಕೆ ಮಾಡಿಕೊಂಡೆ ಮದುವೆ ಆದೆ, ಅದು ಯಾಕೋ ಸರಿ ಹೋಗಲಿಲ್ಲ, ಪರವಾಗಿಲ್ಲ. ಒಳ್ಳೆ ಜಾಬ್ ಆಯ್ಕೆ ಮಾಡಿಕೊಂಡ್ರಿ, ಒಳ್ಳೇದು ಅಂದ್ಕೊಂಡ್ರಿ, ಅದು ಯಾಕೋ ಸರಿ ಹೋಗಲಿಲ್ಲ, ಬಿಡಿ, ತೊಂದರೆ ಇಲ್ಲ. ಅಂದರೆ ಪರಿಸ್ಥಿತಿ ಹೇಗೆ ಬಂತೋ ನಾನು ಹಾಗೆ ಅದನ್ನು ಸ್ವೀಕರಿಸಲಿಕ್ಕೆ ತಯಾರಿದ್ದೀನಾ ಇಲ್ಲ ನಾನು ಎಲ್ಲಿ ಸಂಬಂಧಿಕರು ಆಡ್ಕೊಂಡ್ಬಿಡ್ತಾರೋ, ಸಮಾಜ ಆಡ್ಕೊಳ್ಳುತ್ತೋ ಅನ್ನೋ ಕಾರಣಕ್ಕೆ ಅದು ವಿಷ ಅಂತ ಗೊತ್ತಿದ್ರ ಜೊತೇಲಿ ಇಟ್ಕೊಂಡಿರ್ತೀನಿ. ಯಾಕೆ? ಸಮಾಜದ ದೃಷ್ಟಿಯಲ್ಲಿ ಚೆನ್ನಾಗವರಪ್ಪ ಅಂತ ಅನ್ನಿಸ್ಕೊಳ್ಬೇಕು ಅಂತ ಇವರಿಬ್ಬರು ನರಕ ಅನುಭವಿಸ್ತಿರ್ತಾರೆ ಒಳಗಡೆ. ಕಡೆಗೆ ಒಂದು ದಿವಸ ತಡೆಯೋಕ್ಕಾಗದೆ ಬ್ಲಾಸ್ಟ್ ಆಗಿ ಇಬ್ಬರು ಹೊಂಟೋಗ್ತಾರೆ.
ನೀವು ನಿಮ್ಮ ಆತ್ಮಸಾಕ್ಷಿಯನ್ನು ಪ್ರಶ್ನೆ ಮಾಡ್ಕೊಳ್ಳಿ. ಯಾವುದೋ ಒಂದು ವಿಚಾರದಲ್ಲಿ ಸಮಾಜಕ್ಕೆ ತೋರಿಸ್ಲಿಕ್ಕೋಸ್ಕರ ಯಾವುದೋ ಒಂದು ಸಂಬಂಧವನ್ನು, ಯಾವುದೋ ಒಂದು ವಿಚಾರವನ್ನು ಇನ್ನೂ ಜೊತೆ ಗಂಟು ಹಾಕೊಂಡು ಬರ್ತಾ ಇದ್ದೀನಿ ಸರ್, ಇಲ್ಲಾಂದರೆ ಯಾವತ್ತೂ ಬಿಟ್ಟುಬಿಡ್ತಿದ್ದೆ ಅನ್ನೋದು ಏನಾದರೂ ಇದ್ದರೆ ದಯವಿಟ್ಟು ಇವತ್ತೇ ಬಿಟ್ಟುಬಿಡಿ ಅದನ್ನ. ಸಮಾಜಕ್ಕೂ ಇನ್ಯಾರಿಗೂ ಹೆದರುಕೊಂಡು ಅಥವಾ ಇನ್ಯಾರಿಗೂ ನೀವು ಉತ್ತರ ಕೊಡಲಿಕ್ಕೋಸ್ಕರ ನೀವಲ್ಲದ ಬದುಕನ್ನು ಬದುಕಬೇಡಿ. ನೀವು ತುಂಬ ಜೋರಾಗಿ ತುಂಬ ಪಟ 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 ಮಾತಾಡುವ ಬಾಯಿ ಬಡುಕಿನ ನೀವು ಹಂಗೇ ಇರಿ, ಏನು ತೊಂದರೆ ಇಲ್ಲ. ಬಟ್ ಆ ಮಾತುಗಳು ಇನ್ನೊಬ್ರಿಗೆ ನೋವು ಕೊಡಬಾರ್ದು. ನೀವು ಬಾಯಿ ಬಡುಕಿನ ಮಾತಾಡಿ, ತಪ್ಪಿಲ್ಲ. ನೀವು ತುಂಬ ಮೌನವಾಗಿರೋ ವ್ಯಕ್ತಿನ ಇನ್ಯಾರನ್ನೋ ಮೆಚ್ಚೋಕೆ ಪಟ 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 ಮಾತಾಡ್ಲಿಕ್ಕೆ ಹೋಗ್ಬೇಡಿ. ಯಾಕಂದರೆ ಮೌನ ನಿಮ್ಮ ಆಭರಣ, ಹಾಗೇ ಇರಿ, ತೊಂದರೆ ಇಲ್ಲ. ಅಥವಾ ನೀವು ತುಂಬ ಚೆನ್ನಾಗಿ ಮಾತಾಡೋರ ಮಾತಾಡಿ, ಇನ್ನೊಬ್ರಿಗೆ ಎದುರುಕೊಂಡು ನೀವು ಮೌನವಾಗಿರ್ಲಿಕ್ಕೆ ಹೋಗ್ಬಿಡಿ. ಯಾಕಂದರೆ ಮಾತೇ ನಿಮ್ಮ ಆಭರಣ. ಮೌನ ಅನ್ನೋದು ನಿಮಗೆ ಭಾರ ಆಗ್ಬಿಡುತ್ತೆ. ಸಿಕ್ ಸಿಕ್ದವ್ರನ್ನೆಲ್ಲ ಪ್ರೀತಿಯಿಂದ ಪರಿಚಯ ಮಾಡ್ಕೊಳ್ಳುವಷ್ಟು ಇದೆಯಾ, ಮಾಡ್ಕೊಳ್ಳಿ. ಅಯ್ಯೋ ಯಾರ್ಯಾರು ಹೆಂಗಿರ್ತಾರೋ ಏನೋ, ಯಾಕೆ ಬೇಕಪ್ಪ, ನೀವೇನು ಸಂಬಂಧ ಬೆಳೆಸೋದು ಬೇಡ. ನಮಸ್ಕಾರ ಚೆನ್ನಾಗಿದ್ದೀರಾ ಅನ್ಲಿಕ್ಕೆ ಏನಿಲ್ವಲ್ಲ, ಅದಕ್ಕೇನು ದುಡ್ಡು ಕೊಡಬೇಕಿಲ್ಲ, ಅದನ್ನಾದ್ರೂ ಮಾಡಿ ಅಲ್ಲ. ಹೀಗೆ ನಮ್ಮ ಜೀವನವನ್ನು ನಾವು ಯೋಗ್ಯಯುತವಾಗಿ ಕಟ್ಕೊಳ್ತಾ ಹೋಗಬೇಕು.